ಪುತ್ತೂರಿನಲ್ಲಿ ಮರಾಟಿ ಸಮಾಜ ಸೇವಾ ಸಂಘ ಸುಮಾರು ನಲವತ್ತೇಳು ವರ್ಷಗಳಿಂದ ಕಾರ್ಯಾಚರಿಸ್ತಾ ಇದೆ. ನಾವು ತಿಳಿದ ಮಟ್ಟಿಗೆ ಪ್ರಥಮವಾಗಿ ಪ್ರಾಥಮ್ ಪ್ರಾರಂಭವಾದಂಥ ಒಂದು ಸಂಘಟನೆ. ಪ್ರತಿ ವರ್ಷ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮತ್ತು ಕ್ರೀಡಾ ಚಟುವಟಿಕೆಗಳನ್ನು, ಕಲಾ ಕಾರ್ಯಕ್ರಮಗಳನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಕೊರೋನಾದಿಂದಾಗಿ ಎರಡು ಮೂರು ವರ್ಷ ನಮಗೆ ಕ್ರೀಡಾಕೂಟಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಆಗಲಿಲ್ಲ. ಆದರೆ ಈ ಸಲ ಮತ್ತೆ ಒಂದು ದಿನದ ಕ್ರೀಡಾಕೂಟವನ್ನು ತಾಲೂಕು ಕ್ರೀಡಾಂಗಣ ಪುತ್ತೂರು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರ ರವಿವಾರದಂದು ಈ ಕ್ರೀಡಾಕೂಟ ನಡೀತದೆ. ಕ್ರೀಡಾಕೂಟದಲ್ಲಿ ತಾಲೂಕಿನ ಎಲ್ಲ ಮರಾಠಿ ಸಮಾಜ ಬಾಂಧವರ ಸ್ಪರ್ಧಾ ಸ್ಪರ್ಧಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾಲೂಕಿನಿಂದ ಹೊರಗಿನವರು, ನಮ್ಮ ಸದಸ್ಯರಾಗಿ ಯಾರಿಗಿರ್ತಾರೆ ಅವರು ಕೂಡ ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶಗಳಿದ್ದಾರೆ. ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಬೇರೆ ಸಂಘಟನೆ ಇರುವುದರಿಂದ ಬೇರೆ ತಾಲೂಕಿನವರಿಗೆ ಇದರಲ್ಲಿ ಅವಕಾಶ ನೀಡಲಿಲ್ಲ. ಅದನ್ನು ಪುತ್ತೂರು ತಾಲೂಕಿನ ಸಮಾಜ ಬಾಂಧವರಿಗೆ ಎಲ್ಲರಿಗೂ ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ. ಚಿಕ್ಕ ಮಕ್ಕಳಿಂದ ಹಿಡಿದು, ಅಂಗನವಾಡಿ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಎಲ್ಲರಿಗೂ ಕೂಡ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ಓಟಗಳಿರ್ಬೋದು, ನಡಿಗೆಗಳಿರ್ಬೋದು, ಹಾಗೆ ಥ್ರೋ ಇದು ಶಾರ್ಟ್ ಪುಟ್ ಇರ್ಬೋದು, ಹೀಗೆ ಕಬಡ್ಡಿ ಪಂದ್ಯಾಟವನ್ನು ಕೂಡ ಇಲ್ಲಿ ಏರ್ಪಡಿಸಿದ್ದೇವೆ. ಪುರುಷರಿಗೆ ಮಾತ್ರ ಈ ಕಬಡ್ಡಿ ಪಂದ್ಯಾಟವನ್ನು ಏರ್ಪಡಿಸ್ತೇವೆ, ಮಹಿಳೆಯರಿಗೆ ಥ್ರೋಬಾಲ್ ಪಂದ್ಯಾಟವನ್ನು ಏರ್ಪಡಿಸ್ತೇವೆ. ಹಾಗೆ ಹಗ್ಗಜಗ್ಗಾಟ ಇಂತಹ ಬೇರೆ ಬೇರೆ ಕ್ರೀಡಾ ಸ್ಪರ್ಧೆಗಳು ನಡೀತದೆ. ಬೆಳಗ್ಗೆ ಪ್ರಾರಂಭವಾಗಿ ಒಂಬತ್ತುವರೆಗೆ ನಾವು ಸೇರಿಕೊಂಡು ಹತ್ತು ಗಂಟೆಯಿಂದ ಎಲ್ಲ ಕ್ರೀಡಾ ಸ್ಪರ್ಧೆಗಳು ನಡೀತದೆ. ಸಂಜೆ ಐದೂವರೆ ಆರು ಗಂಟೆಯ ಒಳಗೆ ಎಲ್ಲ ಸ್ಪರ್ಧೆಗಳನ್ನು ಮುಗಿಸಲಿಕ್ಕೂ ಕೂಡ ತಯಾರಿಯನ್ನ ಮಾಡಿಕೊಂಡಿದ್ದೇವೆ. ಮಧ್ಯಾಹ್ನ ಎಲ್ಲ ಬಂದ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಮತ್ತು ಸಮಾಜ ಬಾಂಧವರೆಲ್ಲರಿಗೂ ಕೂಡ ಒಂದು ಭೋಜನದ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡಿದ್ದೇವೆ. ಬೆಳಿಗ್ಗೆ ಎಲ್ಲ ಸ್ಪರ್ಧೆಯಲ್ಲಿ ಕೂಡ ಉಪಹಾರದ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡಿದ್ದೇವೆ. ಹಾಗೆ ಇಲ್ಲಿ ತಾಲೂಕಿನಾದ್ಯಂತ ಬೇರೆ ಬೇರೆ ತಂಡಗಳು ಈಗಾಗಲೇ ನೋಂದಾಯಿಸಿಕೊಂಡಿವೆ. ಹತ್ತಾರು ಕ್ರೀಡಾ ಕ್ರೀಡಾಳುಗಳು ಕೂಡ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಈ ಕ್ರಿಕೆಟ್, ಇದು ಕಬಡ್ಡಿ ಮತ್ತು ಇತರ ಆಟೋಟ ಮತ್ತು ಎಲ್ಲ ಓಟಗಳು ಇಂತಹ ಸ್ಪರ್ಧೆಗಳನ್ನು ನಡೆಸಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಸಮಾಜ ಬಾಂಧವರಿಗೆ ಇಲ್ಲ, ಅಲ್ಲಿ ಬೇರೆ ಬೇರೆ ಸಂಘಗಳು ಈ ಚಟುವಟಿಕೆಯನ್ನು ಮಾಡುವುದರಿಂದ ಅವರಿಗೆ ಈ ಅವಕಾಶ ಕೊಟ್ಟಿಲ್ಲ. ಒಂದು ಸಾವಿರದಷ್ಟು ಸ್ಪರ್ಧಿಗಳು ಸೇರಬಹುದು ಎನ್ನುವಂತಹ ನಿರೀಕ್ಷೆಯನ್ನ ಈ ಕ್ರೀಡಾಕೂಟದಲ್ಲಿ ಇಟ್ಕೊಂಡಿದ್ದಾರೆ. ಒಂದು ಸಾವಿರದಷ್ಟು ಒಟ್ಟು ಸದಸ್ಯರಿಗೆ ಅಲ್ಲ, ಪುತ್ತೂರು ತಾಲೂಕಿನ ಎಲ್ಲರಿಗೂ ಕೂಡ, ಸದಸ್ಯರು ಮತ್ತು ಎಲ್ಲರಿಗೂ, ಸಮಾಜ ಬಾಂಧವರಿಗೆ ಎಲ್ಲರಿಗೂ ಕೂಡ ಕಡಬವನ್ನು ಸೇರಿಸಿ, ಇತರ ತಾಲೂಕುದವರಿಗೆ ಬರೀ ಸದಸ್ಯರ ಮತ್ತು ಸದಸ್ಯರ ಮಕ್ಕಳಿಗೆ, ಅವರ ಫ್ಯಾಮಿಲಿಯವರಿಗೆ ಅದಕ್ಕೆ ಅವಕಾಶವನ್ನು ಕೊಟ್ಟಿದ್ದೇವೆ.
ಕಡಬ ಸೇರಿಸಿ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.